Rameshwaram Cafe bomb blast ಪ್ರಕರಣ ಬೆಂಗಳೂರು ಪೊಲೀಸರಿಗೆ ಕಗ್ಗಂಟಾಗಿ ಪರಿಣಮಿಸಿದೆ. ಪೊಲೀಸರು ಎಲ್ಲೆಲ್ಲಿ ಶೋಧ ನಡೆಸಿದ್ದಾರೆ, ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
Rameshwaram Cafe ಬಾಂಬರ್ ಬೇಟೆಗಾಗಿ ಪೊಲೀಸರ ತಲಾಶ್.
ಬಹಳ ಪ್ರಾಮುಖ್ಯವಾದಂಥ ಕೆಲವು
ಕ್ಲೂ ಸಿಕ್ಕಿದೆ.
ಎಂಟು ತಂಡ, ಆರು ಆಯಾಮ, ಶಂಕಿತನಿಗಾಗಿ ತೀವ್ರಗೊಂಡ ಶೋಧ.
ಎಂಟು ತಂಡಗಳನ್ನು ಈಗಾಗಲೇ ರಚನೆ ಮಾಡಿ
ಶಂಕಿತನ ಒಂದೂವರೆ ಗಂಟೆ ಪ್ಲಾನ್ ಏನದ ಬಿಗ್ ಸ್ಕೆಚ್.
ಲೀಡ್ಗಳು ಇದ್ದಾವೆ, ಟೆಕ್ನಿಕಲ್ ಇನ್ಫಾರ್ಮೇಷನ್ಸ್ ಇದೆ ಮತ್ತು ಅದಕ್ಕೆ C C T V footages ಇದೆ.
ಬೇಟೆ ಮಹಾ ಬೇಟೆಗಾಗಿ ಬೆಂಗಳೂರು ಪೊಲೀಸರ ಫೀಲ್ಡ್ಗಿಳಿದಿದ್ದಾರೆ. ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಇಟ್ಟು ಹೋದ ಶಂಕಿತ ಉಗ್ರನ ಬೇಟೆಗಾಗಿ ಪೊಲೀಸರ ಎಂಟು ತಂಡ ತಲಾಶ್ ನಡೆಸುತ್ತಿದೆ. ಆರು ಆಯಾಮದಲ್ಲಿ ಆರೋಪಿಯ ಜಾತಕ ಜಾಲಾಡ್ತಾ ಇರೋ ಕಾಕಿ ನೆರೆ ರಾಜ್ಯದಲ್ಲಿ ಶಂಕಿತನ ಹೆಜ್ಜೆ ಗುರುತು ಕೆದಕ್ತಾಗಿದೆ. ರಾಮೇಶ್ವರಂ ಕೆಫೆಗೆ ಬಂದ ದಾರಿ, ಕೆಫೆಯಿಂದ ಹೋದ ದಾರಿ, ಎಷ್ಟು ಗಂಟೆಗೆ ಬಂದ, ಹೇಗೆ ಬಂದ, ಯಾರಾದ್ರೂ ಡ್ರಾಪ್ ಮಾಡಿದ್ರ ಅನ್ನೋ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ತನಿಖೆ ಕುರಿತು ಮಹತ್ವದ ಸಭೆ ನಡೆಸಿದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅಧಿಕಾರಿಗಳಿಂದ ತನಿಖೆ ಕುರಿತು ಮಾಹಿತಿ ಪಡೆದುಕೊಂಡಿದ್ದಾರೆ. ಸಭೆ ಬಳಿಕ ಮಾತನಾಡಿದ ಸಚಿವರು, ಆರೋಪಿ ಬಗ್ಗೆ ಕುರುಹು ಸಿಕ್ಕಿದೆ, ಶೀಘ್ರವೇ ಬಂಧನವಾಗಲಿದೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಎಂಟು ತಂಡಗಳನ್ನು ಈಗಾಗಲೇ ರಚನೆ ಮಾಡಿ ಎಲ್ಲ ಆ್ಯಂಗಲ್ನಲ್ಲೂ ಕೂಡ ತನಿಖೆ ಮಾಡೋದಕ್ಕೆ ಈಗಾಗಲೇ ಅವತ್ತೇ ಪ್ರಾರಂಭ ಮಾಡಿದ್ದಾರೆ. ಕೆಲವು ಮಾಹಿತಿಗಳು ಲಭ್ಯ ಆಗಿದೆ. ಅಲ್ಲಲ್ಲ, ಲೀಡ್ಗಳು ಇದ್ದಾವೆ, ಟೆಕ್ನಿಕಲ್ ಇದು ಇದೆ, ಇನ್ಫಾರ್ಮೇಷನ್ಸ್ ಇದೆ ಮತ್ತು ಅದಕ್ಕೆ C C T V footages ಇದೆ. ಎಲ್ಲವನ್ನು ಕೂಡ ಎಲ್ಲ ಆ್ಯಂಗಲ್ನಿಂದಲೂ ನಾವು ತನಿಖೆಯನ್ನು ಮಾಡ್ತಾ ಇದ್ದೇವೆ. ಅದು ಬಂದು ಸಂಪೂರ್ಣವಾಗಿ ಎಲ್ಲ ಆದಮೇಲೆ ನಮಗೆ, ನಾನು ಹೇಳಿದ್ನಲ್ಲ, ನಾವು ಆದಷ್ಟು ಶೀಘ್ರವಾಗಿ ಅವ್ರನ್ನ ಹಿಡಿತಕ್ಕಂಥ ಕೆಲಸ ಮಾಡ್ತೀವಿ. ಬಹಳ ಪ್ರಾಮುಖ್ಯವಾದಂಥ ಕೆಲವು ಕುರುಹುಗಳು ಸಿಕ್ಕಿದ್ದಾವೆ. ಅದನ್ನು ಉಪಯೋಗ ಮಾಡಿಕೊಂಡು ಆದಷ್ಟು ಶೀಘ್ರವಾಗಿ ಅವರನ್ನು, ಆ ವ್ಯಕ್ತಿಯನ್ನು ಅರೆಸ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಪೊಲೀಸ್ ಮಾಡುತ್ತೆ.
ಬೆಂಗಳೂರು ಪೊಲೀಸರಿಗೆ ತಲೆನೋವಾದ ಕೆಫೆ ಬಾಂಬರ್ ಎರಡ್ ಮೂರು ಬಸ್ ಬದಲಿಸಿ ನೆರೆ ರಾಜ್ಯಕ್ಕೆ ಆರೋಪಿ ಪರಾರಿ. ಬೆಂಗಳೂರು ಪೊಲೀಸರು, ಸಿಸಿಬಿ, ಡಾಕ್ಟರ್ ಜಿ ಪರಮೇಶ್ವರ್ ಸೇರಿದಂತೆ ಇಡೀ ಗೃಹ ಇಲಾಖೆಯೇ ಆರೋಪಿಯನ್ನು ಆದಷ್ಟು ಬೇಗ ಬಂಧಿಸುವ ವಿಶ್ವಾಸದಲ್ಲಿದ್ದಾರೆ. ಯಾಕಂದ್ರೆ ಕೆಫೆಗೆ ಹೇಗೆ ಬಂದ, ಕೆಫೆಯಿಂದ ಹೇಗೆ ಹೋದ ಅನ್ನೋ ಪ್ರಾಥಮಿಕ ಮಾಹಿತಿಯನ್ನ ಕಲೆ ಹಾಕಲಾಗಿದೆ.
ರಾಮೇಶ್ವರಂ ಕೆಫೆಯಿಂದ ಒಂದು ಕಿಲೋಮೀಟರ್ ವರೆಗಿನ ಸಿಸಿ ಕ್ಯಾಮೆರಾ ಪರಿಶೀಲನೆ ನಡೆಸಿದ ಪೊಲೀಸರಿಗೆ ಒಂದು ಕಿಲೋಮೀಟರ್ ದೂರದಲ್ಲಿ ಅಂದ್ರೆ ಗ್ರಾಫೈಟ್ ಇಂಡಿಯಾ ಸರ್ಕಲ್ನಲ್ಲಿ ಆರೋಪಿಯ ಚಲನವಲನ ಸಿಕ್ಕಿದೆ. ಆದ್ರೆ ಗ್ರಾಫೈಟ್ ಸರ್ಕಲ್ಗೆ ಆರೋಪಿ ಬಂದಿದ್ದ ಹೇಗೆ? ಬಸ್ನಲ್ಲಿ ಬಂದ, ಯಾವ ವಾಹನದಲ್ಲಿ ಬಂದ, ಯಾರಾದ್ರೂ ಡ್ರಾಪ್ ಮಾಡಿದ್ರ ಅನ್ನೋ ಬಗ್ಗೆ ಮಾಹಿತಿ ಕಲೆ ಹಾಕ್ತಿದ್ದಾರೆ. ಏನೋ ಬಾಂಬ್ ಇಟ್ಟ ಬಳಿಕ ಬಂದ ದಾರಿಯಲ್ಲಿ ವಾಪಸ್ ಹೋಗದ ಆರೋಪಿ ಬದಲಾಗಿ ಮಾರ್ಥಹಳ್ಳಿ ವೈಟ್ ಫೀಲ್ಡ್ ಮುಖ್ಯ ರಸ್ತೆ ಕಡೆ ಹೋಗಿದ್ದಾನೆ. ನೂರು ಮೀಟರ್ ನಡೆದುಕೊಂಡು ಹೋಗಿ ಬಸ್ ಏರಿರೋ ಆರೋಪಿ ವೈಟ್ ಫೀಲ್ಡ್ ಮುಖ್ಯ ರಸ್ತೆಯಲ್ಲಿ ಬಸ್ ಇಳಿದಿದ್ದಾನೆ. ಇದಾದ ನಂತರ ಮತ್ತೆ ಯಾವ ಮಾರ್ಗದಲ್ಲಿ ಹೋಗಿದ್ದಾನೆಂಬ ಮಾಹಿತಿ ಗೊತ್ತಾಗಿಲ್ಲ. ಯಾಕಂದ್ರೆ ಮಾರ್ಗ ಮಧ್ಯೆ ಶರ್ಟ್ ಮತ್ತು ಪ್ಯಾಂಟ್ ಬದಲಿಸಿ ಹೋಗಿರೋ ಅನುಮಾನವೂ ಇದೆ. ಪರಾರಿಯಾಗಲು ಪಕ್ಕಾ ಪ್ಲಾನ್ ಮಾಡಿಕೊಂಡೇ ಬಾಂಬ್ ಇಟ್ಟಿದ್ದ ಶಂಕಿತ. ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಇಟ್ಟ ಬಾಂಬರ್ ಪಕ್ಕಾ ಪ್ಲಾನ್ ಮಾಡಿಕೊಂಡೇ ಬಾಂಬ್ ಇಟ್ಟಿದ್ದಾನೆ ಅನ್ನೋದು ಗೊತ್ತಾಗಿದೆ. ಒಂದೂವರೆ ಗಂಟೆ ಟೈಮ್ ಗ್ಯಾಪ್ ಇಟ್ಕೊಂಡೇ ಬಾಂಬ್ಗೆ ಟೈಮ್ ಫಿಕ್ಸ್ ಮಾಡಿದ್ದಾನೆ. ಪೊಲೀಸರ ತನಿಖೆ ಹೇಗಿರುತ್ತೆ ಅನ್ನೋದನ್ನ ತಿಳಿದುಕೊಂಡೇ ಶಂಕಿತ ಉಗ್ರ ಬಾಂಬ್ ಇಟ್ಟಿರೋ ಶಂಕೆ ವ್ಯಕ್ತವಾಗಿದೆ. ಕರ್ನಾಟಕ ಗಡಿ ದಾಟಲು ಒಂದೂವರೆ ಗಂಟೆ ಟೈಮ್ ಫಿಕ್ಸ್ ಮಾಡಿಕೊಂಡೇ ಕೃತ್ಯ ಎಸಗಿದ್ನ ಅನ್ನೋ ಅನುಮಾನ ಶುರುವಾಗಿದೆ. ಯಾಕಂದ್ರೆ ಕೆಫೆಯಿಂದ ಹೊಸೂರು ಬಾರ್ಡರ್ಗೆ ಐವತ್ತೊಂಬತ್ತು ನಿಮಿಷಕ್ಕೆ ಹೋಗಬಹುದು. ಹೀಗಾಗಿ ಬ್ಲಾಸ್ಟ್ ಟೈಮ್ಗೆ ಸರಿಯಾಗಿ ಒಂದೂವರೆ ಗಂಟೆಗೂ ಮುನ್ನ ಕೆಫೆಗೆ ಎಂಟ್ರಿ ಕೊಟ್ಟು ಕೆಲಸ ಮುಗಿಸಿರೋ ಸಾಧ್ಯತೆ ಇದೆ. ಆತ ಅಲ್ಲಿಂದ ಎಸ್ಕೇಪ್ ಆದ ಒಂದೂವರೆ ಗಂಟೆ ಬಳಿಕ ಕೆಫೆಯಲ್ಲಿ ಮಧ್ಯಾಹ್ನ ಹನ್ನೆರಡು ಐವತ್ತೈದಕ್ಕೆ ಬಾಂಬ್ ಬ್ಲಾಸ್ಟ್ ಆಗಿದೆ. ಎಸ್ಕೇಪ್ ಆಗಲು ಟೈಮ್ ನಿಗದಿ ಮಾಡಿಕೊಂಡೇ ಕೃತ್ಯ ಎಸಗಿರೋ ಬಗ್ಗೆ ಪೊಲೀಸರು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಇದಲ್ಲದೆ ಪೊಲೀಸರು ಬ್ಲಾಸ್ಟ್ ಆದ ಸ್ಥಳಕ್ಕೆ ಬಂದು ನಂತರ ನಾಕಾಬಂದಿ ಹಾಕೋ ಮೊದಲೇ ನೆರೆ ರಾಜ್ಯಕ್ಕೆ ಪರಾರಿಯಾಗುವುದು ಆರೋಪಿಯ ಪ್ಲಾನ್ ಆಗಿತ್ತು ಅಂತ ಶಂಕಿಸಲಾಗಿದೆ. ಸ್ಥಳೀಯವಾಗಿ ಸಿಗೋ ಕೆಮಿಕಲ್ಸ್ ಬಳಸಿ ಬಾಂಬ್ ತಯಾರಿಕೆ. ಕೆಫೆ ಬಾಂಬ್ ಬ್ಲಾಸ್ಟ್ನ ಮತ್ತಷ್ಟು ರಹಸ್ಯಗಳು ಬಯಲಾಗಿವೆ. ಸ್ಥಳೀಯವಾಗಿ ಸಿಗೋ ಪೊಟ್ಯಾಷಿಯಂ ನೈಟ್ರೇಟ್ ಮತ್ತು ಹೈಡ್ರೋಜನ್ ಪರಾಕ್ಸೈಡ್ ಬಳಕೆ ಮಾಡಿ ಬಾಂಬ್ ತಯಾರಿಸಿರೋ ಶಂಕೆ ಇದೆ. ಇನ್ನು Church Street blast case, Mangaluru cooker ಕೇಸ್ನಲ್ಲೂ ಒಬ್ಬನೇ ಬಾಂಬ್ ಇಟ್ಟಿದ್ದಾನೆ. ಇದೇ ಮಾದರಿಯಲ್ಲಿ ರಾಮೇಶ್ವರಂ ಕೆಫೆಯಲ್ಲೂ ಒಬ್ಬನೇ ಬಾಂಬ್ ಇಟ್ಟಿರೋದ್ರಿಂದ ಸ್ಫೋಟದ ಹಿಂದೆ ಐಎಸ್ಐಎಸ್ ನೆರಳು ಏನಾದ್ರೂ ಇದೆಯಾ ಅನ್ನೋ ಬಗ್ಗೆ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಇದರ ಜೊತೆಗೆ ಕಳೆದ ಎರಡು ವರ್ಷಗಳಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಬಾರಿ ಬೆದರಿಕೆ ಇಮೇಲ್ಗಳು ಬಂದಿವೆ. ಈ ಬೆದರಿಕೆ ಇಮೇಲ್ಗಳಿಗೂ ಬಾಂಬ್ ಇಟ್ಟವನಿಗೂ ಲಿಂಕ್ ಇದೆಯಾ ಅನ್ನೋ ಬಗ್ಗೆಯೂ ತನಿಖೆ ನಡೆಸಲಾಗ್ತಿದೆ. ಒಂದ್ ವೇಳೆ ಆರೋಪಿ ಪತ್ತೆಯಾಗದಿದ್ರೆ ರೇಖಾಚಿತ್ರ ಬಿಡುಗಡೆಗೂ ಪ್ಲಾನ್ ಮಾಡಿದ್ದಾರೆ. ಸದ್ಯ ಪ್ರಕರಣದಲ್ಲಿ ಹಲವು ಶಂಕಿತರನ್ನ ವಶಕ್ಕೆ ಪಡೆದಿರೋ ಸಿಸಿಬಿ ಪೊಲೀಸರು ಆಡುಗೋಡಿ ಟೆಕ್ನಿಕಲ್ ಸೆಲ್ನಲ್ಲಿ ವಿಚಾರಣೆ ನಡೆಸಿದ್ದಾರೆ. ಶಂಕಿತನ ಸೆರೆಗಾಗಿ ಶೋಧ ನಡೆಸ್ತಾ ಇರೋ ಪೊಲೀಸರು ಆತನ ಜಾಡು ಹಿಡಿದು ನೆರೆ ರಾಜ್ಯದ ಪೊಲೀಸರನ್ನು ಸಂಪರ್ಕಿಸಿ ಹುಡುಕಾಟ ಚುರುಕುಗೊಳಿಸಿದ್ದಾರೆ. ರಾಜಪ್ಪ ಜೊತೆ ಜಗದೀಶ್, ಟಿವಿ ನೈನ್, ಬೆಂಗಳೂರು.